ನಮ್ಮ ಆರೋಗ್ಯಕ್ಕೆ ತುಂಬಾ ಅಗತ್ಯವಾಗಿ ಬೇಕಾಗಿರುವಂಥ ಈ ಕಡಲೆಬೇಳೆ ಆಗಿರ್ಬೋದು, ತೊಗರಿಬೇಳೆ ಅಥವಾ ಈ ಹೆಸರುಬೇಳೆಗಳನ್ನು ಹಾಕಿ ಈ ಒಂದು ಚಟ್ನಿ ಪುಡಿಯನ್ನು ಯಾವಾಗಾದರೂ ಟ್ರೈ ಮಾಡಿದ್ದೀರಾ? ಬಿಸಿ ಬಿಸಿ ಅನ್ನದ ಜೊತೆಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಈ ರೀತಿಯಾಗಿರುವಂಥ ಒಂದು ಅದ್ಭುತವಾದ ಊಟವನ್ನು ಮಾಡಿ ನೋಡಿ. ಇದರ ಜೊತೆ ಜೊತೆಗೆ ನಾನು ಮಾಡ್ತಾ ಇದ್ದೀನಿ ಇವತ್ತು ಸ್ವಲ್ಪ ನಮ್ಮ ಹಿರಿಯರು ಮಾಡಿ ಬಂದಿರುವಂತಹ ಈ ಒಂದು ಸೂಪರ್ ಆಗಿರೋ ಉಪ್ಪು ಮುಂಚಿಯ ರೆಸಿಪಿಯನ್ನು ಸಹ ಇಲ್ಲಿ ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಾವ್, ಇದರಲ್ಲಿ ಊಟ ಮಾಡಿದ್ರಂತೂ ಅದ್ಭುತ.
ಉಪ್ಪು ಮುಂಚಿಯಲ್ಲಿ ಹಾಕಿ ತಿನ್ನೋದು. ಹ್ಮ್.
ಡ್ರೈ ಚಟ್ನಿ ಭಾರಿ ಒಳ್ಳೆದುಂಟು ಸೂಪರ್.
ಹಲೋ, ಹಾಯ್, ನಮಸ್ತೆ friends and welcome back to my channel. ಹೇಗಿದ್ದೀರೆಲ್ಲರೂ? ನೀವೆಲ್ಲ ಹುಷಾರಾಗಿದ್ದೀರ ಅಂತ ಭಾವಿಸ್ತೀನಿ. ಹಾಗೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ಮಾಡ್ತಾ ಇದ್ದೀನಿ ಈ ಕಡಲೆಬೇಳೆ, ತೊಗರಿಬೇಳೆ ಹಾಗೆಯೇ ಈ ಹೆಸರು ಬೇಳೆಯನ್ನು ಹಾಕಿ ಒಂದು ಸೂಪರ್ ಆಗಿರುವಂಥ ಹೆಲ್ದಿ ಆಗಿರುವಂಥ ಚಟ್ನಿ ಪುಡಿಯ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಅದರ ಜೊತೆ ಜೊತೆಗೆ ನಾನಿವತ್ತು ಈ ಎಂತ ಹೇಳ್ತಾರೆ, ಉಪ್ಪು ಮುಂಚೆ ಅಂತ ಹೇಳ್ತೀವಿ ನಾವು, ಈ ಹುಳಿಯನ್ನು ಹಾಕಿ ಹುಳಿ ಸಾರು ಥರ ಒಂದು ಸಿಂಪಲ್ ಆಗಿರುವಂತಹ ಒಂದು ಟ್ರೆಡಿಷ್ನಲ್ ವೇಯಲ್ಲಿ ಮಾಡುವಂಥ ಒಂದು ಸಾರನ್ನು ಕೂಡ ನಾನು ಇವತ್ತಿನ ಈ ರೆಸಿಪಿಯಲ್ಲಿ ಶೇರ್ ಮಾಡಲಿಕ್ಕಿದ್ದೀನಿ. ಅದನ್ನು ಇವತ್ತು ಮಾಡಿ ತೋರಿಸ್ಲಿಕ್ಕಿದ್ದೀನಿ. ಹೋಪ್ ನಿಮಗೆ ಇವತ್ತಿನ ಈ ರೆಸಿಪಿ ಇಷ್ಟ ಆಗ್ಬೋದು. ಇಷ್ಟವಾದರೆ ಡೆಫಿನೆಟ್ಲಿ ನೀವು ಕೂಡ ಟ್ರೈ ಮಾಡಿ. ನಿಮ್ಮ ಏನೇ ಒಂದು ರಿವ್ಯೂಸ್ ಇದ್ದರೂ ಸಹ ನಮಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಮ್ಮ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾದರೆ ಖಂಡಿತವಾಗ್ಲೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ಸಿಗಬೇಕಾದ್ರೆ ಅದರ ಪಕ್ಕದಲ್ಲಿರುವಂತಹ ಬ ಬೆಲ್ ಐಕನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ. ಆವಾಗ ನೋಟಿಫಿಕೇಷನ್ ಬರುತ್ತೆ. ಹೊಸ ಹೊಸ ರೆಸಿಪೀಸನ್ನು ನಾನು ಡೈಲಿ ಪ್ರತಿನಿತ್ಯ ಹಾಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ, ಅದು ಕೂಡ ಹೆಲ್ದಿ ರೆಸಿಪೀಸನ್ನು. ಸೊ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗ್ಬೋದು. ಹಾಗೆ ಇವತ್ತಿನ ಈ ರೆಸಿಪಿಯನ್ನು ಸಹ ಸ್ಟಾರ್ಟ್ ಮಾಡುವ ಬನ್ನಿ.
ಈ ಒಂದು ಚಟ್ನಿ ಪುಡಿಯನ್ನು ಮಾಡಲಿಕ್ಕೆ ನಾನು ಮೊದಲಿಗೆ ಒಂದು ಕಾವಲಿಯನ್ನು ನೋಡ್ಬೋದು, ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಮೊದಲಿಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆ, ತೂರ್ದಾಳು ಅಂತ ಹೇಳ್ತೀವಿ ನೋಡಿ, ಅದು ನಾನು ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹೇಗೆ ಕ್ವಾಂಟಿಟಿ ಬೇಕು ನೋಡಿ ಹಾಗೆ ಮಾಡ್ಕೊಳ್ಳಿ. ಇದನ್ನು ಒಂದು ತಿಂಗಳ ಕಾಲ ನೀವು ಹೊರಗಡೆನೇ ಇಡ್ಬೋದು, ಒಂದು ಗ್ಲಾಸ್ ಜಾರಲ್ಲಿ ಹಾಕಿಬಿಟ್ಟು. ಇಲ್ಲದಿದ್ದರೆ ನೀವು ಫ್ರಿಜ್ಜಲ್ಲಿ ಇಡೋದಾದರೆ ಮೂರು ತಿಂಗಳ ತನಕ ಸಹ ಎಂಥ ಸಹ ಆಗೋದಿಲ್ಲ ಇದು. ಹಾಗಾಗಿ ನಾನಂತೂ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೇ ಈಕ್ವಲ್ ಕ್ವಾಂಟಿಟಿಯಲ್ಲಿ ಎಲ್ಲವನ್ನು ನಾನು ಬಳಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡ್ಬೋದು, ಒಂದು ಕಾಲು ಕಪ್ಪಷ್ಟೇ ನಾನಿಲ್ಲಿ ತೊಗರಿಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು ಈ ಥರ. ಇದರ ಕಲರ್ ಸ್ವಲ್ಪ ಚೇಂಜ್ ಆಗೋ ತನಕ ನಾವು ಡ್ರೈ ರೋಸ್ಟ್ ಮಾಡಬೇಕು. ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಟರೆ ಆಯಿತು. ನೋಡ್ಬೋದು, ಗಂಡದಲ್ಲೇ ನಾನು ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಇದು ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಇದು ನಮಗೆ ಪೌಡರ್ ಮಾಡ್ಲಿಕ್ಕೆ ಇರೋದ್ರಿಂದ ಇದು ನಮಗೆ ಎಂತ ಕ್ರಿಸ್ಪಿ ಥರ ಆಗಬೇಕು, ಆದರೆ ಇದು ಜಾಸ್ತಿ ಕರಂಚ್ಲೂಬಾರ್ದು.
ನಂತರ ನಾನು ಹಾಕ್ಕೊಳ್ತಾ ಇದ್ದೀನಿ ಹೆಸರು ಬೇಳೆ, ನೋಡ್ಬೋದು. ಇದು ಸಹ ಅದೇ ಕ್ವಾಂಟಿಟಿಯಲ್ಲಿ ತಗೊಂಡಿದ್ದೀನಿ ನಾನು.
ಇದನ್ನು ಕೂಡ ಸೇಮ್ ಅದೇ ರೀತಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬೇಗ ಡ್ರೈ ರೋಸ್ಟ್ ಆಗುತ್ತೆ. ಮಕ್ಕಳು ಬೇಳೆಗಳನ್ನೆಲ್ಲ ತಿನ್ನಲಿಕ್ಕೆ ಕೇಳೋದಿಲ್ಲ ಅಂತೇಳಿ ಹೇಳೋದಾದರೆ ಈ ಥರ ಪೌಡರ್ ಮಾಡಿ ಇಟ್ಟು ಪ್ರತಿನಿತ್ಯದ ಊಟದಲ್ಲಿ ಒಂದೊಂದು ಸ್ಪೂನಷ್ಟು ಹಾಕಿ ಕೊಟ್ಟರೆ ಬೇಳೆಗಳು ಸಹ ಎಷ್ಟೊಂದು ಆರೋಗ್ಯಕ್ಕೆ ಒಳ್ಳೆಯದಲ್ವ, ಅದು ಸಹ ಚೆನ್ನಾಗಿ ನಮಗೆ ಹೊಟ್ಟೆ ಒಳಗಡೆ ಹೋಗುತ್ತೆ. ಹಾಗೆಯೇ ಅದು ಸಹ ತುಂಬ ಟೇಸ್ಟಿ ವೇಯಲ್ಲಿ. ಇದು ಸಹ ನೋಡಿ ಬೇಗನೆ ರೋಸ್ಟ್ ಆಗ್ತಾ ಇದೆ.
ಇದೀಗ ರೋಸ್ಟ್ ಆಗಿದೆ, ಇದನ್ನು ಸಹ ತೆಗಿತಾ ಇದ್ದೀನಿ. ಇದ್ದೀನಿ ರೋಸ್ಟ್ ಮಾಡಿ ಇಟ್ಟಿರುವಂತಹ ಕಡಲೆಬೇಳೆ ಈ ಥರ ನೋಡಿ ಅಂಗಡಿಯಲ್ಲಿ ಸಿಗುತ್ತೆ ನೋಡಿ ನಿಮಗೆ, ಆಲ್ರೆಡಿ ರೋಸ್ಟ್ ಆಗಿರುವಂಥದ್ದು. ಅದನ್ನು ನಾನು ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ. ನಾನು ಜೋಶ್ವನ್ಗೋಸ್ಕರ ಮಾಡ್ತಾ ಇದ್ದೀನಿ. ಇದು ವೆಯ್ಟ್ ಗೇನ್ಗೆ ಸ್ವಲ್ಪ ಸ್ವಲ್ಪ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಸೇಮ್ ಕ್ವಾಂಟಿಟಿಯಲ್ಲಿ ಬೇಕಾದರೆ ತೊಗೊಳ್ಬೋದು.
ನಂತರ ಹಾಕ್ಕೊಳ್ತೀನಿ ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನ್ಗಿಂತ ಕಡಿಮೆ ಕರಿಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಜುಶ್ವನಿಗೆ ನಾನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅವನಿಗೆ ಸಹ ಕೊಡ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ನಾನು ಈ ಖಾರವನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ನಿಮಗೆ ಹೇಗೆ ಬೇಕು ನೋಡಿ ಆ ರೀತಿ ಒಂದು ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಫುಲ್ ನೀವು ಕರಿಮೆಣಸನ್ನು ತಗೊಳ್ಬೋದು. ಇದನ್ನು ಸಹ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ತೆಗೆದ್ರೆ ಆಯಿತು. ಇದಕ್ಕೆ ಸ್ವಲ್ಪ ಸಹ ಎಣ್ಣೆ ಹಾಕಲಿಲ್ಲ ನಾನು, ಲೈಟಾಗಿ ರೋಸ್ಟ್ ಆದರೆ ಸಾಕು.
ಲೈಟಾಗಿ ರೋಸ್ಟ್ ಮಾಡಿದರೆ ಸಾಕು.
ನಂತರ ನಾನು ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಒಂದು ನಾಲ್ಕರಷ್ಟು ಉದ್ದ ಬ್ಯಾಡಿಗೆ ಮೆಣಸನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಒಂದು ಐದು ಹಾಕ್ಬೋದು. ಹಾಗೆಯೇ ಒಂದು ಗಿಡ್ಡ ಬ್ಯಾಡಿಗೆ ಮೆಣಸು ನೀವು ಎರಡು ಹಾಕ್ಬೋದು. ಎಲ್ಲವನ್ನು ನಾನು ಸಪ್ರೇಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಸಪ್ರೇಟಾಗಿಯೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ಬೋದು. ಇದೊಂದು ಸ್ವಲ್ಪ ಉಬ್ಬಿ ಬರುವ ತನಕ ನಾವು ರೋಸ್ಟ್ ಮಾಡಿದರೆ ಸಾಕು. ಇದು ಕೇವಲ ಒಂದು ಸ್ವಲ್ಪ ಖಾರ ಲೈಟಾಗಿ ಕೊಡಲಿಕ್ಕೋಸ್ಕರ ಹಾಕುವಂಥದ್ದು. ಇದೀಗ ಆಗಿದೆ, ತೆಗಿತೀನಿ. ನಂತರ ಹಾಕ್ತಾ ಇದ್ದೀನಿ ಕರಿಬೇವಿನ ಸೊಪ್ಪು. ಇದನ್ನು ಸಹ ಪೌಡರ್ ಮಾಡಲಿಕ್ಕಿದೆ, ಹಾಗಾಗಿ ಇದನ್ನು ಸಹ ರೋಸ್ಟ್ ಮಾಡ್ಕೊಳ್ಬೇಕು. ಇವಾಗ ಆಗಿದೆ, ಇದನ್ನು ಸಹ ತೆಗಿಯೋ. ಎಣ್ಣೆನ ಆ್ಯಡ್ ಮಾಡಿಬಿಟ್ಟು ಒಂದು ಹತ್ತು ಎಸಳಷ್ಟು ಬೆಳ್ಳುಳ್ಳಿಯನ್ನು ಹಾಕಿದರೆ ಆಯಿತು. ಇದನ್ನು ನಾನು ಜಜ್ಜಿ ಹಾಕ್ತಾ ಇದ್ದೀನಿ. ಇದು ಸಹ ಒಳ್ಳೆ ರೋಸ್ಟ್ ಆಗಬೇಕು. ನಮಗೆಲ್ಲ ಪೌಡರ್ ಮಾಡಲಿಕ್ಕೆ ಇರೋದ್ರಿಂದ ಆ ಕ್ರಿಸ್ಪಿನೆಸ್ ಸ್ವಲ್ಪ ಆದರೂ ಬರಬೇಕು ನಾವು ರೋಸ್ಟ್ ಮಾಡುವಂಥ ಸಮಯದಲ್ಲಿ. ಆವಾಗ ಒಳ್ಳೆ ಫೈನಾಗಿ ನಮಗೆ ಪೌಡರಾಗಿ ಸಿಗುತ್ತೆ. ಇದು ತರಿ ತರಿ ನಾವು ಪೌಡರ್ ಮಾಡೋದಲ್ಲ, ಇದು ಒಳ್ಳೆ ಫೈನಾಗಿ ಪೌಡರ್ ಆಗಬೇಕು. ಹಾಗಾಗಿ ರೋಸ್ಟ್ ಮಾಡುವಂಥದ್ದು ಕರೆಕ್ಟಾಗಿ ನಾವು ರೋಸ್ಟ್ ಮಾಡಿಕೊಳ್ಬೇಕು. ತೀರಾ ಕರಂಚುವಂಥದ್ದು ಸಹ ಅಲ್ಲ, ಆದರೆ ಕರೆಕ್ಟಾಗಿ ಅದು ಕ್ರಿಸ್ಪಿನೆಸ್ ಇರಬೇಕು. ಇದ್ದೀನಿ ಈ ರೋಸ್ಟ್ ಆಗಿರುವಂಥ ಸ್ವಲ್ಪ ಆಗ್ತಾ ಬರುವಂಥ ಈ ಬೆಳ್ಳುಳ್ಳಿಗೆನೆ ನಿಮ್ಮ ಹತ್ರ ಈ ಗಟ್ಟಿಯಾಗಿರೋದ್ರಿಂದ ಹಿಂಗೆ ಬರುತ್ತೆ ನೋಡಿ, ಅದು ಇದ್ದರೆ ಒಳ್ಳೆಯದು, ಅದನ್ನು ಹಾಕ್ಬಿಡಿ. ನನ್ನ ಹತ್ರ ಇಲ್ಲ, ಅದಕ್ಕೆ ನಾನು ಹಿಂಗಿನ ಹುಡಿಯನ್ನೇ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೇ. ಇದು ಇವಾಗ ರೆಡಿಯಾಗಿದೆ, ಇದನ್ನು ಸಹ ತೆಗಿತಾ ಇದ್ದೀನಿ ನೋಡಿ.
ಇದು ಇವಾಗ ಇಷ್ಟು ತಣ್ಣಗಾಗಿದೆ. ಇದಕ್ಕೆ ನಾನು ಒಂದು ಸಣ್ಣ ತುಂಡು ಬೆಲ್ಲವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆಪ್ಷನಲ್ಲಿ, ನಿಮಗೆ ಬೇಕಾದರೆ ಹಾಕ್ಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ ಮಾತ್ರ ಬೆಲ್ಲ ಹಾಕಿದರೆ. ನಂತರ ನಾನು ರುಚಿಗೆ ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪನ್ನು ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಇವಾಗ ತಣಿದಾದ ನಂತರ ನಾವು ಇದನ್ನು ಮಿಕ್ಸಿಯಲ್ಲಿ ಒಳ್ಳೆ ಫೈನ್ ಪೌಡರ್ ಥರ ಮಾಡ್ಕೊಳ್ಬೇಕು. ಆವಾಗ ನಮ್ಮದು ಈ ಚಟ್ನಿ ಪುಡಿ ರೆಡಿಯಾಗೋಗುತ್ತೆ.
ನೋಡಿ, ಈ ಚಟ್ನಿ ಪುಡಿ ಅಂತೂ ರೆಡಿ ಆಗಿದೆ. ಇಷ್ಟು ಫೈನಾಗಿ ಬರಬೇಕಾಯ್ತಾ ನಮಗೆ ಚಟ್ನಿ ಪುಡಿ. ಇದು ತರಿತರಿಯಾಗಿರಬಾರ್ದು, ಇಲ್ಲದಿದ್ದರೆ ತಿನ್ನಲಿಕ್ಕೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ಇದು ಕಡಲೆ ಬೇಳೆ ಏನಿದೆ ನೋಡಿ, ಅದರಲ್ಲಿ ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿ ಆಗಿರುತ್ತೆ. ಹಾಗೆಯೇ ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿಕರವಾಗುತ್ತೆ. ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ತಿನ್ನಬೇಕಾಯ್ತಾ, ಇನ್ನೂ ಸಹ ಟೇಸ್ಟ್ ಜಾಸ್ತಿ. ಹಾಗೆಯೇ ನಾವೆಲ್ಲ ಗಂಜಿಯೆಲ್ಲ ಜಾಸ್ತಿ ಊಟ ಮಾಡೋದಲ್ಲ, ಹಾಗೆ ನಾವು ಗಂಜಿಯಲ್ಲಿ ಊಟ ಮಾಡೋದು. ಅದ್ರ ಜೋಶ್ವನಿಗೆ ನಾನಿವತ್ತು ಬಿಸಿ ಬಿಸಿ ರೈಸ್ ಜೊತೆಗೆ ಸ್ವಲ್ಪ ಹಾಕಿಬಿಟ್ಟು ತುಪ್ಪದಲ್ಲಿ ಹಾಕಿ ಕೊಡ್ತಾ ಇದ್ದೀನಿ. ಈ ರೀತಿ ತಿಂದರೆ ಅಂತೂ ಹೇಳೋದೇ ಬೇಡ, ಅಷ್ಟೊಂದು ಅದ್ಭುತವಾದ ಟೇಸ್ಟ್ ಇರುತ್ತೆ ಇದಕ್ಕೆ. ಹಾಗೆಯೇ ಇದು ವೆಯ್ಟ್ ಗೇನಿಗೆ ಸಹ ಹೆಲ್ಪ್ ಮಾಡುತ್ತೆ ಮಕ್ಕಳಿಗೆ ಅಂತೇಳಿ ಹೇಳ್ತಾರೆ. ಇಲ್ಲದಿದ್ದರೂ ಇದನ್ನು ನಾವೊಂದು ವಾರಕ್ಕೆ ಎರಡು ಸತಿ ಆದರೂ ಈ ರೀತಿ ನಾವು ಪುಡಿಯನ್ನು ಹಾಕಿ ತಿನ್ಬೋದು, ಅಷ್ಟೊಂದು ಟೇಸ್ಟಿ ಆಗಿರುತ್ತೆ ಆಯಿತಾ. ಡೆಫಿನೆಟ್ಲಿ ಟ್ರೈ ಮಾಡಿ. ಇದನ್ನು ನೀವು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡ್ಬೋದು. ಇವಾಗ ನಾನು ಇಲ್ಲಿ ಇನ್ನೊಂದು ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಮುಂಚಿ ಸಾರು ಅಥವಾ ಹುಳಿ ಸಾರು ಏನು ಸಹ ಹೇಳ್ಬೋದು. ನೀವು ಯಾವ ರೀತಿ ಕರಿತೀರಿ ಇದಕ್ಕೆ ಡೆಫಿನೆಟ್ಲಿ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ಇದೊಂದು ಟ್ರೆಡಿಷ್ನಲ್ ವೇಯಲ್ಲಿ ಮಾಡುವಂಥ ಒಂದು ಸಾರು. ಹೀಗೆ ನಾನು ಇಲ್ಲಿ ನೋಡ್ಬೋದು, ಒಂದು ಮೂರರಷ್ಟು ಉದ್ದ ಬ್ಯಾಡಿಗೆ ಮೆಣಸನ್ನು ಈ ರೀತಿ ಗೆಂಡದಲ್ಲಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಎರಡು ಹಸಿಮೆಣಸು ಹಾಕಿದ್ದೀನಿ. ಒಂದು ಸೆಕೆಂಡ್ ಒಳಗಡೆನೆ ನೋಡಿ ಈ ರೀತಿ ಇದು ಫ್ರೈ ಆಗುತ್ತೆ. ಇದನ್ನು ಒಂದೊಂದೇ ನಾನೇ ತೆಗೆದು ಇವಾಗ ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಗೆಂಡದಲ್ಲೇ ಮಾಡಬೇಕಂತೇಳಿ ಇಲ್ಲ, ಇದನ್ನು ನೀವು ಡ್ರೈ ರೋಸ್ಟ್ ಕೂಡ ಮಾಡ್ಬೋದು ತವದಲ್ಲಿಯೇ. ಈ ರೀತಿ ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ನೀವು ಇದನ್ನು ಯೂಸ್ ಮಾಡ್ಬೋದು. ಇಲ್ಲಿ ಇವಾಗ ನಾನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಈ ಸಾರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇದಕ್ಕೇ ನಾನು ಏನು ಈ ರೋಸ್ಟ್ ಮಾಡಿರುವಂತಹ ಮೆಣಸೇನಿದೆ ನೋಡಿ, ಅದನ್ನು ನನ್ನ ಕೈಯಲ್ಲಿಯೇ ನಾನು ಈ ರೀತಿ ಚೆನ್ನಾಗಿ ತಿರುಚಿ ತಗೊಳ್ತಾ ಇದ್ದೀನಿ. ನಿಮಗೆ ಒಂದು ವೇಳೆ ಅಭ್ಯಾಸ ಇದ್ದರೆ ಈ ರೀತಿ ಮಾಡಿ ನೀವು ಮಾಡ್ಬೋದು, ಇಲ್ಲದಿದ್ದರೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಕೈಗೆ ಹಚ್ಚಿಬಿಟ್ಟು ನೀವು ಈ ರೀತಿ ತಿರುಚ್ಬೋದು. ಇಲ್ಲದಿದ್ದರೆ ಉರಿ ಬರುವಂಥ ಚಾನ್ಸಸ್ ಇರುತ್ತೆ ಕೈಯಲ್ಲಿ. ಹಾಗಾಗಿ ನೀವು ಎಣ್ಣೆಯನ್ನು ಹಾಕಿಬಿಟ್ಟು ತಿರುಚಿ. ನಂತರ ನಾನಿಲ್ಲಿ ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಎಷ್ಟು ರುಚಿಗೆ ಬೇಕು ನೋಡಿ ಅಷ್ಟು ಹಾಕಿ ಅದರ ಜೊತೆಗೆ ಕೂಡ ಒಂದು ಸರ್ತಿ ನಾನು ಈ ರೀತಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾನೊಂದು ಚಿಕ್ಕ ತುಂಡಿಯಲ್ಲಿ ನೀರುಳ್ಳಿಯನ್ನು ಸಹ ಸಪೂರ ಚಾಪ್ ಮಾಡಿಬಿಟ್ಟು ಹಾಕಿದ್ದೀನಿ. ಇದನ್ನು ಸಹ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ನೀರುಳ್ಳಿ ಹಾಗೆ ಬೆಳ್ಳುಳ್ಳಿಯನ್ನು ಸಹ ನಂತರ ಆ್ಯಡ್ ಮಾಡಲಿಕ್ಕೆ ಇದೆ. ನೀರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಸಹ ಗೆಂಡದಲ್ಲೇ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿ ನೀವು ಹಾಕ್ಬೋದು, ಆವಾಗ ಕೂಡ ಒಳ್ಳೆ ಟೇಸ್ಟ್ ಬರುತ್ತೆ. ಇಲ್ಲಿ ನಾನು ಬೆಳ್ಳುಳ್ಳಿಯನ್ನು ಸಹ ತೊಗೊಂಡಿದ್ದೀನಿ, ಒಂದು ಐದು ಎಸಳಷ್ಟು ಬೆಳ್ಳುಳ್ಳಿಯನ್ನು ಸಹ ಚೆನ್ನಾಗಿ ಜಜ್ಜಿಬಿಟ್ಟು ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಚೆನ್ನಾಗಿ ಇದನ್ನು ನಾವು ತಿರುಚಿ ತೊಗೊಳ್ಬೇಕು. ಅದರಲ್ಲೇ ಇರುವಂಥದ್ದು ನಿಜವಾದ ಟೇಸ್ಟ್. ಹಾಗೆಯೇ ಕೈಯಲ್ಲಿ ನಾವು ಈ ರೀತಿ ಮಾಡಿದರೆ ಇನ್ನೂ ಒಳ್ಳೆ ರುಚಿ ಬರುತ್ತೆ. ಹಾಗೆ ಇದಕ್ಕೆ ನಾನಿಲ್ಲಿ ಕರಿಬೇವಿನ ಸೊಪ್ಪನ್ನು ಸಹ ಸ್ವಲ್ಪ ಸಪುರ ತುಂಡು ಮಾಡಿಬಿಟ್ಟು ಹಾಕಿದ್ದೀನಿ. ನಂತರ ಒಂದು ನಿಂಬೆ ಹಣ್ಣಿನ ಸೈಜ್ ಇದ್ದು ನೀರುಳ್ಳಿ ಏನಿದೆ ನೋಡಿ, ಅದನ್ನು ನೆನೆಯಲಿಕ್ಕೆ ಹಾಕಿಟ್ಟು ನಂತರ ಅದರ ಜ್ಯೂಸನ್ನು ಸಹ ನಾನು ನೋಡಿ ಈ ರೀತಿ ಹಿಂಡಿ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ಒಳ್ಳೆ ಮಿಕ್ಸ್ ಕೊಡಬೇಕು.
ನಿಮಗೆ ಒಂದು ವೇಳೆ ಏನಾದರೂ ಊಟ ಮಾಡಲಿಕ್ಕೆ ಮನಸ್ಸಿಲ್ಲ ಅಥವಾ ನಿಮಗೆ ನಿಮ್ಮ ಬಾಯಿ ಕೆಲವೊಮ್ಮೆ ಚಪ್ಪೆ ಚಪ್ಪೆ ಆಗುವಂಥ ಒಂದು ಪರಿಸ್ಥಿತಿ ಇರುತ್ತೆ ಅಂತ ಹೇಳಿದರೆ, ಯಾವಾಗಾದರೂ ನಮಗೆ ಹುಷಾರಿಲ್ಲದ ಸಮಯದಲ್ಲಿ ನಮಗೆ ಏನಾದರೂ ಒಳ್ಳೆಯದು ಊಟ ಎಲ್ಲ ಸೇರ್ ಸೇರೋದಿಲ್ಲ ಅಂತ ಹೇಳು ಹೇಳುವಂಥ ಸಮಯದಲ್ಲಿ ನಮಗೆ ಈ ರೀತಿ ಈ ಸಾರನ್ನು ಮಾಡಿ ತಿಂದರೆ ಇದೆಯಲ್ವ, ಸ್ವಲ್ಪ ರುಚಿ ಸಹ ಕೊಡುತ್ತೆ ನಮಗೆ ಬಾಯಿಗೆ. ಹಾಗೆಯೇ ಇದು ತುಂಬಾ ಒಂದು ಅಥೆಂಟಿಕ್ ಆಗಿರುವಂಥ ರೆಸಿಪಿ, ಹಾಗೆಯೇ ತುಂಬಾ ಒಂದು ಟ್ರೆಡಿಷ್ನಲ್ ವೇಯಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಇವಾಗ ನಾನು ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಈ ಬಿಸಿ ಮಾಡಿ ತಣ್ಣಗೆ ಆಗಿರುವಂಥ ನೀರನ್ನೇ ಆ್ಯಡ್ ಮಾಡಿ, ಯಾಕಂತ ಹೇಳಿದರೆ ಇದನ್ನು ನಾನು ಕುದಿ ಬರಿಸೋದಿಲ್ಲ. ಇಷ್ಟೇ ನಮಗೆ ಮಾಡಲಿಕ್ಕಿರುವಂಥದ್ದು. ಇಲ್ಲಿ ನಮ್ಮದು ಉಪ್ಪು ಮುಂಚಿ ಏನು ಸೂಪರ್ ಆಗಿರುವಂತಹ ಸಾರೇನಿದೆ ಅದು ರೆಡಿಯಾಗಿದೆ. ನಾವಿವತ್ತು ರೈಸನ್ನು ಮಾಡಿದ್ವಿ. ಸೊ ರೈಸಿಗೆ ಬಿಸಿ ಬಿಸಿ ಅನ್ನದ ಜೊತೆಗೆ ನಾವಿವತ್ತು ಇದನ್ನು ಊಟ ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ನಾನು ಆಲ್ರೆಡಿ ಮಾಡಿರುವಂಥ ಚಟ್ನಿ ಪುಡಿಯನ್ನು ಸಹ ನಾನು ತಗೊಳ್ತಾ ಇದ್ದೀನಿ. ಇದಕ್ಕೇ ನಾವು ರೈಸ್ ಜೊತೆಗೆ ಅಂತ ಹೇಳಿದರೆ ಸಪ್ರೇಟಾಗಿ ಅದನ್ನು ಜೋಶುವನಿಗೆ ಮಾತ್ರ ಕೊಟ್ಟಿದ್ದೆ. ನಾವು ಈ ರೀತಿ ಇದಕ್ಕೇ ಹಾಕಿ ಊಟ ಮಾಡಿದ್ವಿ. ಊಟ ಅಂತೂ ತುಂಬಾ ಟೇಸ್ಟಿಯಾಗಿ ಇತ್ತಾಯ್ತಾ. ಈ ರೀತಿ ನೋಡಿ ಊಟ ಮಾಡಿದರೆ ವಾವ್, ಅದ್ಭುತ.
ಚಟ್ನಿ ಪುಡಿ ಸಹ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ನಾನು. ಜೋಶ್ವನಿಗೆ ತುಪ್ಪದಲ್ಲಿ ಕೊಟ್ಟದ್ದು,
ಹೌದಾ?
ನಾವು ಉಪ್ಪು ಮುಂಚಿಯಲ್ಲಿ ಹಾಕಿ ತಿನ್ನೋದು. ಹ್ಞೂ
ಡ್ರೈ ಚಟ್ನಿ ಭಾರಿ ಒಳ್ಳೆದುಂಟು, ಸೂಪರ್.
ಉಪ್ಪು ಮುಂಚಿ ತಿಂದು ಗೊತ್ತಿದ್ದವರಿಗೆ ಮಾತ್ರ ಇದರ ಟೇಸ್ಟ್ ಎಂತ ಅಂತೇಳಿ ಗೊತ್ತಾಗೋದಲ್ಲ, ಅಭ್ಯಾಸ ಇಲ್ಲದವರಿಗೆ ಆಗ್ಲಿಕ್ಕಿಲ್ಲ.
ಹ್ಞೂ
ಯಾರಿಗೆಲ್ಲ ಈ ಥರ ಉಪ್ಪು ಮುಂಚಿ ಮಾಡಿ ಗೊತ್ತಿದೆ ತಿಂದು ಅವರಿಗೆ ಇಷ್ಟ ಆಗ್ಬೋದಲ್ಲ.
ಹ್ಞೂ
ನಿಮಗೆ ಹೇಗೆ? ಅವರಿಗೆ ಇಷ್ಟ ತುಂಬ ಉಪ್ಪು ಮುಂಚಿ, ಭಾರಿ ಇಷ್ಟ ಅವರಿಗೆ.
ಉಪ್ಪು ಮುಂಚೆಲ್ಲ ಭಾರಿ ಇಷ್ಟ.
ಈ ಚಟ್ನಿ ಹುಡಿ ಏನಿದೆ ಅದು ರೈಸಲ್ಲಿ ಸಹ ಹಾಕ್ಬೋದು. ನಾನು ಆಗ ತೋರಿಸಿದ್ದು ನೋಡಿ, ಬಿಸಿ ಬಿಸಿ ರೈಸಿಗೆ ತುಪ್ಪ ಹಾಕಿ ಕಲಸಿ ತಿಂದರೆ ಟೇಸ್ಟಿಯಾಗಿ ಆಗುತ್ತೆ. ಈ ಥರ ಕೂಡ ಟ್ರೈ ಮಾಡ್ಬೋದು ಅಲ್ಲ,
ಹ್ಞೂ
ಮಕ್ಕಳಿಗೆ ತುಂಬ ಒಳ್ಳೆಯದಾಯ್ತಾ.
ಆರೋಗ್ಯಕ್ಕೆ ಭಾರಿ ಒಳ್ಳೆಯದು.
ಹ್ಞೂ ಎಂತ ಸಹ ಅಡುಗೆ ಮಾಡಲಿಕ್ಕೆ ಐಡಿಯಾನೇ ಬರ್ತಿಲ್ಲ ಅಂತ ಹೇಳಿದರೆ, ಅಥವಾ ಚಪ್ಪೆ ಚಪ್ಪೆ ಆಗ್ತಾ ಇದೆ ಬಾಯಿ, ಊಟ ಮಾಡಲಿಕ್ಕೆಲ್ಲ ಮನಸ್ಸಿಲ್ಲದಿದ್ದರೆ ಈ ಥರ ಉಪ್ಪು ಮುಂಚಿ ಮಾಡಿದರೆ ಒಂದು ಬಟ್ಟಲು ಊಟ ಮಾಡ್ಬೋದು.
ಊಟ ಮಾಡ್ಬೋದು. ಹ್ಞೂ
ತೀರಾ ಖಾರ ಮಾಡ್ಲಿಕ್ಕೆ ಹೋಗಬೇಡಿ, ಖಾರ ಹೆಲ್ತಿಗೆ ಒಳ್ಳೇದಲ್ಲ. ಸ್ವಲ್ಪ ಲೈಟಾಗಿ ಇಷ್ಟು ಖಾರ ಮಾಡಿದರೆ ಸಾಕಲ್ಲ. ಹಾಂ, ಲೈಟ್ ಖಾರ ಚೆನ್ನಾಗಾಗದೆ.
ಲೈಟ್ ಖಾರ ಸಹ. ಇದಕ್ಕೆ ಉಪ್ಪು ಮುಂಚೆ ಕೂಡ ಗಾಂಧಾರಿ ಮೆಣಸು ಹಾಕಬೇಕು, ಇನ್ನು ಕೂಡ ಭಾರಿ ಒಳ್ಳೆಯದು.
ಹ್ಞೂ ಅವರಿಗೆ ಸ್ಪೈಸಿ ಇಷ್ಟ, ನಾನಂತೂ ಮಾಡೋದಿಲ್ಲ ಅಷ್ಟು ಸ್ಪೈಸಿ, ಕಡಿಮೆ ಮಾಡಿದೆ ನಾನು.
ಇದೊಂದಿದ್ರೆ ಕಂಪ್ಲೀಟ್. ಸೊ ಟ್ರೈ ಮಾಡಲಿ ಅಲ್ಲ ಈ ಒಂದು ಉಪ್ಪು ಮುಂಚಿ, ಸಿಂಪಲ್ ಈಸಿಯಾಗಿರುವಂಥ ರೆಸಿಪಿ.
ಎಲ್ಲರೂ ಟ್ರೈ ಮಾಡಿ. ಹ್ಞೂ.
ತುಂಬ ಖಾರ ಮಾಡಲಿಕ್ಕೆಲ್ಲ ಹೋಗಬೇಡಿ, ಲಿಮಿಟೆಡ್ ಖಾರ ಮಾಡಿ ಉಪ್ಪು ಮುಂಜಿ ಸಾರು ಮಾಡಿ. ಈ ಹೆಲ್ದಿಯಾಗಿರುವಂಥ ಚಟ್ನಿ ಪುಡಿಯನ್ನು ಸಹ ಟ್ರೈ ಮಾಡಿ ನಮಗೆ ತಿಳಿಸಿ ಅಂತೇಳಿ ಹೇಳ್ತಾ ಈ ಒಂದು ಸಿಂಪಲ್ ಆಗಿರುವಂಥ ರೆಸಿಪಿ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀವಿ. ಸಿಗ್ತೀವಿ ಇನ್ನು ಹೊಸತ್ತು ಹೊಸತ್ತು ರೆಸಿಪಿಯೊಂದಿಗೆ. ಅಲ್ಲಿ ತನಕ take care, bye bye and thank you for watching.